ನಮಸ್ತೆ. ಇತ್ತೀಚೆಗೆ ಈ ಧರ್ಮದ ಹೆಸರಿನಲ್ಲಿ ತುಂಬ ಅಸಹ್ಯಕರವಾದ ವಿಚಾರಗಳು ನಡೀತಾ ಇದ್ದಾವೆ ಎಲ್ಲ ಕಡೆ. ಎಲ್ಲರೂ ಈ ದರಿದ್ರ ಕೊಳಚೆ ಮನಸ್ಥಿತಿಯ ಈ ಧಾರ್ಮಿಕ ವ್ಯಕ್ತಿಗಳು ಅನ್ನೋರು ಯಾರ್ಯಾರು ಇದ್ದಾರೆ, ಇವ್ರು ಎಂಥ ದರಿದ್ರದ ಮನಸ್ಥಿತಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಂದರೆ, ಇವ್ರಿಗೆ ಇವರು ಧರ್ಮದ ಹೆಸರಿನಲ್ಲಿ ಇವರ ಬೇಳೆಗಳನ್ನು ಬೇಯಿಸ್ಕೊಂಡು ಪ್ರಕೃತಿಯನ್ನು ಹಾಳು ಮಾಡೋಕ್ಕೆ ನಿಂತಿದ್ದಾರೆ ಹೊರತು ಇವರು ಯಾರಿಗೂ ಧರ್ಮದ ಅರ್ಥವೇ ಗೊತ್ತಿಲ್ಲ. ಇನ್ಕ್ಲೂಡಿಂಗ್ ನಮ್ಮ ರಾಜ್ಯದ ಮಹಾನ್ ಮೇಧಾವಿ, ಮಹಾನ್ ಮೂಡ ಕೇಸಲ್ಲಿ ಸಿಕ್ಕಾಕೊಂಡಂತಹ ಸಿದ್ದರಾಮಯ್ಯನವರು ಸೇರಿಸ್ದಂಗೆ ಈ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲಿ ಒಂದು ಕಡೆ ಬುದ್ಧನ ಹೆಸರು ಹೇಳ್ಕೊಂಡು ಬೇಳೆ ಬೇಯಿಸ್ತಾ ಇರೋರು ಒಬ್ಬರು, ಈ ಕಡೆ ಬಸವಣ್ಣನ ಹೆಸರು ಹೇಳ್ಕೊಂಡು ಬೇಳೆ ಬೇಯಿಸ್ಕೋತಾ ಇರೋರು ಇನ್ನೊಬ್ಬರು, ಈ ಕಡೆ ಈ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬೇಳೆ ಬೇಯಿಸ್ಕೋತಾ ಇರೋ ಅಂಥ ಒಂದು. ಈ ಮಹಾನ್ ಪುರುಷರ ಹೆಸರು ಹೇಳ್ಕೊಂಡು ಇವತ್ತು ಸಮಾಜದಲ್ಲಿ ನಡೀತಾ ಇರೋದನ್ನ ನೋಡಿದ್ರೆ, ಈ ಮಹಾಪುರುಷರು ಪಾಪ ಅವ್ರು ಏನಾದ್ರು ಬದುಕಿ ಅಥವಾ ಅವರೆಲ್ಲರೂ ಇದನ್ನ ನೋಡ್ತಾ ಇದ್ರೆ ಅವರ ಮೇಲೆ ಅವ್ರಿಗೆ ಅಸಹ್ಯ ಬಂದುಬಿಟ್ಟಿರ್ತದೆ ಇವತ್ತು. ಆ ಥರ ಒಂದು ರೀತಿಯಾದಂತಹ ಸಮಾಜಘಾತಕ ಮನಸ್ಥಿತಿಗಳು ಇವತ್ತು ತಾಂಡವವಾಡ್ತಾ ಇದ್ದಾವೆ. ನನಗೆ ಕೋಪ ಬರುತ್ತೆ, ಬಟ್ ಏನು ಮಾಡೋಕ್ಕಾಗ್ತಾ ಇಲ್ಲವಲ್ಲ ಅನ್ನೋ ಒಂದು ಏನಂತಾರದ ಅಸಹಾಯಕತೆ ಕೋಪವಾಗಿ ಕನ್ವರ್ಟ್ ಆಗ್ಬಿಡ್ತೈತೆ. ಆ ಕೋಪವನ್ನು ನಾನು ಧ್ಯಾನದಲ್ಲಿ ಕೂತ್ಕೊಂಡು ಶಾಂತಿಗೆ ಕನ್ವರ್ಟ್ ಮಾಡ್ಕೋತಾ ಇದ್ದೀನಿ ಅಷ್ಟೆ. ಏನು ಈ ಎಲ್ಲ ದರಿದ್ರ ಪ್ರಾಣಿಗಳಿದಾವಲ್ಲ ಇವು, ಇವಕ್ಕೆ ಧರ್ಮ ಅನ್ನೋ ಪದದ ಅರ್ಥ ಗೊತ್ತಾ? ಇವಕ್ಕೆ ಧರ್ಮ ಅಂದರೆ ಏನು? ಧರ್ಮ ಅಂದರೆ ಸತ್ಯ. ಸತ್ಯ ಅಂದರೆ ಏನು? ಇದಕ್ಕೆ ಒಂದು ಉತ್ತಮ ಉದಾಹರಣೆ ಹೇಳ್ತೀನಿ ನೋಡಿ, ಧರ್ಮ ಅಂದರೆ ಏನು ಅಂತ. ಧರ್ಮ ಅಂದರೆ ಈಗ ನೋಡಿ, ಒಂದು ನಾಯಿ ಹುಟ್ಟಿರುತ್ತೆ, ಆ ನಾಯಿ ಬೊಗಳುತ್ತೆ, ನಾಯಿ ಬೊಗಳುತ್ತೆ, ಬೊಗಳೋದು ನಾಯಿಯ ಧರ್ಮ, ಅದನ್ನೇ ಧರ್ಮ ಅನ್ನೋದು. ಇವರು ಬಸವಣ್ಣನ ಹೆಸರು ಹೇಳ್ಕೊಂಡು ಇಟ್ಕೊಂಡವ್ರಲ್ಲ ಲಿಂಗಾಯತ ಅಂತ, ಕೃಷ್ಣನ ಹೆಸರು ಹೇಳ್ಕೊಂಡು ಇಟ್ಕೊಂಡವ್ರಲ್ಲ ಇವರು ಬ್ರಾಹ್ಮಣ ಅಂತ, ಬುದ್ಧನ ಹೆಸರು ಹೇಳ್ಕೊಂಡವ್ರು ಇಟ್ಕೊಂಡವ್ರಲ್ಲ ಇವರು ಬೌದ್ಧ ಧರ್ಮ ಅಂತ, ಇನ್ನು ಮಹಾವೀರ ಅಂತವ್ರ ಹೆಸರು ಇಟ್ಕೊಂಡವರು ಜೈನ ಅಂತ. ಇದೆಲ್ಲ ಸ್ವಾಮಿ ಧರ್ಮ. ಇದು ಗುಂಪುಗಳು ಮನುಷ್ಯರ ತಲೆಯನ್ನು ಒಂದು ಕಡೆ ಜೋಡಿಸ್ಕೊಳ್ಳೋಕ್ಕೆ ಮಾಡ್ಕೊಂಡಿರೋವಂಥ ಗುಂಪುಗಳಷ್ಟೇ ಇವು. ಧರ್ಮಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಇತ್ತೀಚೆಗೆ ಒಂದು ಯಾವುದೋ ಆರ್ಟಿಕಲ್ ಓದ್ತಾ ಇದ್ದೀನಿ ನಾನು, ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ, ಸಂವಿಧಾನ ಧರ್ಮದ ಅಡಿಯಲ್ಲಿ ಆಗಿಲ್ಲ, ಸಂವಿಧಾನ ಇರೋದು ಮಾನವೀಯತೆ ಅಡಿಯಲ್ಲಿ, ಸಂವಿಧಾನ ಆಗಿರೋದು ಅದು ಇದು ಅಂತ ಏನೋ ಮಾತಾಡ್ತಾರೆ. ಹಿಂಗೆ ಅವ್ರು ಮಾತಾಡೋದಲ್ವ, ಏನು ದೊಡ್ಡ ಇವರೇ ಬುದ್ಧ ಅಂಬೇಡ್ಕರ್ ಲೆವೆಲ್ಗೆ ಮಾತಾಡ್ತಾರೆ. ಅಂಥ ಕೆಲಸ ಮಾಡಿರೋರು ಇವರು ಮೂಡ ಕೇಸ್ಗಳಲ್ಲಿ ಮತ್ತು ಈ ಜಾತಿ ರಾಜಕೀಯದ ಹೆಸರಲ್ಲಿ ಶಾದಿ ಭಾಗ್ಯಗಳನ್ನ ಕೊಟ್ಕೊಂಡು ದರಿದ್ರ ಕೆಲಸ ಮಾಡ್ತಾ ಇರಲಿಲ್ಲ ಅವರು. ಅಂಥ ಧರ್ಮಾತ್ಮ ವ್ಯಕ್ತಿ ಆಗ್ಬಿಟ್ಟಿದ್ರೆ ಸಿದ್ದರಾಮಯ್ಯ. ಆಗಲಕಾಯಿಗೆ ಬೇಗವಿನಕಾಯಿ ಸಾಕ್ಷಿ ಅಂತ ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ಬರ್ತಾರೆ. ನನಗೆ ಭಾರಿ ಅಭಿಮಾನ ಆಯಿತು ಸಿದ್ದರಾಮಯ್ಯನ ಮೇಲೆ, ಎಲ್ಲ ಹೋಯ್ತದು, ಅದು ಬೇರೆ ವಿಚಾರ. ಆದರೆ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳೋಕೆ ಇಷ್ಟಪಡೋದೇನು ಅಂದರೆ, ನೀವೇನು ಹೇಳ್ತಾ ಇದ್ದೀರಿ ಈ ಸಂವಿಧಾನ ಧರ್ಮದ ಅಡಿಯಲ್ಲಿ ಆಗಿಲ್ಲ ಅಂತ, ಸ್ವಾಮಿ ಇತಿಹಾಸವನ್ನು ಓದಿ ತಿಳ್ಕೊಳ್ಳಿ ಸ್ವಾಮಿ. ಅಂಬೇಡ್ಕರ್ ಅಂತವರು ಡೈರೆಕ್ಟಾಗಿ ಹೇಳ್ತಾರೆ, ಇದರ ಸಂವಿಧಾನವನ್ನು ಬರೆಯೋದಕ್ಕೆ ಅವರಿಗೆ ಪ್ರೇರಣೆ ಕೊಟ್ಟಂತಹ ಮಹಾನ್ ಶಕ್ತಿ ಬೇರೆ ಯಾರೂ ಅಲ್ಲ, ನಮ್ಮ ಭಾರತ ಕಂಡಂಥ ಅತ್ಯುನ್ನತ ಶ್ರೇಷ್ಠ ಸಂತ, ಆಧ್ಯಾತ್ಮಿಕ ಉನ್ನತಿ ಅಂತ ಕರೆಯುವಂಥ ನಮ್ಮ ಭಗವಾನ್ ಬುದ್ಧರು. ಭಗವಾನ್ ಬುದ್ಧರ ಧರ್ಮ ಪ್ರವಚನದಿಂದ ಪ್ರೇರಣೆಗೊಂಡಂತಹ ಅಂಬೇಡ್ಕರ್ ಅವರು, ಅದರ ಜೊತೆಗೆ ಇವತ್ತಿನ ಪಾಶ್ಚಿಮಾತ್ಯದ ಸಂವಿಧಾನಗಳು ಏನೇನು ಇದಾವೆ, ಕಾನ್ಸ್ಟಿಟ್ಯೂಷನ್ ಅಂದ್ಕೊಂಡು ಏನೇನು ಡೆಮೋಕ್ರಸಿ ಮಾಡ್ತಾ ಇದ್ದಾರೆ ಅದನ್ನೆಲ್ಲವನ್ನೂ ಓದಿ ಸ್ಟಡಿ ಮಾಡಿದಂಥ ಅಂಬೇಡ್ಕರ್ರು ಎಲ್ಲವನ್ನೂ ಬಳಸಿಕೊಂಡು ಕೊನೆಗೆ ಅವರಿಗೆ ನಮ್ಮ ಭಗವಾನ್ ಬುದ್ಧರ ಧರ್ಮ ಪ್ರವಚನವೇ ಶ್ರೇಷ್ಠ, ಸತ್ಯ ಪ್ರವಚನವೇ ಶ್ರೇಷ್ಠ ಅಂತ ಭಾವಿಸಿ ಆಲ್ಮೋಸ್ಟ್ ಎಲ್ಲವನ್ನೂ ಅದರಿಂದನೇ ತಂದು ಒಂದು ಸಂವಿಧಾನಕ್ಕೆ ಸೇರಿಸಿ ಒಂದು ರಚನೆ ಮಾಡ್ತಾರೆ. ಅದನ್ನು ಉಪಯೋಗಿಸ್ಕೊಂಡು ಇವತ್ತು ಇದೇ ಇಟಾಲಿಯನ್ ಲೇಡಿ ಯಾವುದೋ ಇತ್ತಲ್ಲ ಧರ್ಮ, ಈಸಾಯಿ ಧರ್ಮ ಅಂತ ಯಾರೋ ಒಬ್ಬ ಕಾಸ್ಮಾಲಜಿಸ್ಟ್ ಇದ್ನಂತಲ್ಲಿ ಇಟಲಿನಲ್ಲಿ, ಅವನು ಭೂಮಿ ಗುಂಡಾಗಿದೆ, ಸೂರ್ಯ ಸುತ್ತು, ಸೂರ್ಯ ಅನ್ನೋ ಥರನೇ ಎಲ್ಲ ಒಂದೊಂದು ಗ್ರಹಗಳು ಇದ್ದಾವೆ, ಭೂಮಿನೂ ಒಂದು ಗ್ರಹ ಥರ ಸುತ್ತೈತೆ ಅಂತೆಲ್ಲ ಹೇಳಿದ್ಕೆ ಅವನನ್ನು ಸಾಯಿಸ್ಬಿಟ್ಟಿದ್ರಂತೆ. ಅಂಥ ಧರ್ಮದ ಮತಾಂಧತೆಯ ಓಲೈಕೆಗೆ ಇವರು ಏನೇನು ಮಾಡ್ತಿದ್ರಂತ ಇಡೀ ದೇಶಕ್ಕೆ ಗೊತ್ತಿವತ್ತು. ಇಂಥವ್ರ ಹತ್ರ ಈ ದೇಶ ಆಳಿಸ್ಕೊಬೇಕು. ಇವತ್ತು ಅದೇ ಇಟಲಿಯ ಯಂಗ್ಸು ಇವತ್ತು ಈ ದೇಶದಲ್ಲಿ ಒಂದು ರಾಜಕೀಯ ಪಕ್ಷದ ಚುಕ್ಕಾಣಿ ಹಿಡ್ಕೊಂಡು ಈ ಜನಗಳನ್ನ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಉಪಯೋಗಿಸ್ಕೊಂಡು, ಅದೇ ರಿಸರ್ವೇಷನ್ ಸಿಸ್ಟಮ್ ಉಪಯೋಗಿಸ್ಕೊಂಡು, ಇದೇ ಕೊಳೆತ ಮನಸ್ಥಿತಿಗಳ ಮಧ್ಯೆ ಓಡಾಡ್ತಾ ಇರುವಂಥ ಜಾತಿ ಪದ್ಧತಿನ ಉಪಯೋಗಿಸ್ಕೊಂಡು 60 ವರ್ಷ ಬೇಳೆ ಬೇಯಿಸ್ಕೊಂಡವ್ರೆ. ಅದರ ಪರಿಣಾಮ ಇವತ್ತು ಭಾರತದಲ್ಲಿ ಉಸಿರಾಡುವ ಗಾಳಿಯ ಇಂಡೆಕ್ಸ್ ಎಷ್ಟೋಗಿದೆ ನೋಡಿ. ಇಡೀ ಪ್ರಪಂಚದಲ್ಲಿ ಈಗ ಭಾರತ ನಂಬರ್ 1 ಪೊಲ್ಯೂಟೆಡ್ ಕಂಟ್ರಿ ಆಗೋ ಪರಿಸ್ಥಿತಿಲಿದೆ. ಇದು ಇವರು ಕೊಟ್ಟಂತಹ ಉಡುಗೊರೆ ನಮಗೆ, ನಮ್ಮ ಮಕ್ಕಳಿಗೆ. ಆದರೆ ಇವರು ಇದನ್ನು ತೋರಿಸ್ಕೊಳ್ಳೋದು ಯಾವ ಥರ, ನಾವು IITs ತಂದು, ಏಮ್ಸ್ ತಂದು, ಮೀಮ್ಸ್ ತಂದು ಅಂತಾರೆ ಇವರು. ಎಲ್ಲ ದೇಶಗಳು ಇದಾವೆ ಇದ್ದಾವು. ಆ ದೇಶಗಳದ್ದು ಹೋಗಿ ಲಂಡನ್ ನೋಡಿ, 30% ಕಾಡು, ಲಂಡನ್ ಸಿಟಿ ಒಳಗೇನೆ 30% ಕಾಡಂಥದ್ದು. ಅದು ಹೈಯೆಸ್ಟು ಬೆಸ್ಟ್ ಸಿಟಿ, ಲಿವಿಂಗ್ ಸಿಟಿ ಪ್ರೆಸೆಂಟ್ಗಿರೋದು ಲಂಡನ್. ಈ ರೀತಿಯಾದಂತಹ ಪ್ರಕೃತಿಯ ಜ್ಞಾನವೇ ಇಲ್ಲದೆ ಇರೋ ಈ ದರಿದ್ರ ವ್ಯವಸ್ಥೆಯ ರಾಜಕಾರಣ, ಈ ದರಿದ್ರ ವ್ಯವಸ್ಥೆಯ ಈ ಬಸವಣ್ಣ, ಅಂಬೇಡ್ಕರ್, ಬುದ್ಧನ ಹೆಸರು ಹೇಳ್ಕೊಂಡು ಮಾಡ್ತಾವ್ರಲ್ಲ ಇವರೆಲ್ಲ, ಇವರೆಲ್ಲ ಯಾರು ಗೊತ್ತಾ? ಇವರೆಲ್ಲ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ದಲ್ಲಾಳಿಗಳು ಇವರು. ಇವ್ರು ಯಾರಿಗೂ ಧರ್ಮ ಅಂದರೆ ಏನು ಅಂತಲೂ ಗೊತ್ತಿಲ್ಲ ಈ ಮುಂಡೆಯವಕ್ಕೆ. ನಾಯಿ ಬೊಗಳುತ್ತೆ, ಅದೇ ಅದ್ರ ಧರ್ಮ ಅಷ್ಟೇ. ಈ ರಾಜಕಾರಣಿಗಳ್ದು ರಾಜಧರ್ಮ ಪಾಲನೆ ಮಾಡಬೇಕು. ಏನು ರಾಜಧರ್ಮ ಅಂದರೆ ಜಾತಿ ಮತ ಪಂಥಗಳನ್ನ ಮೀರಿ, ಈ ಭ್ರಷ್ಟಾಚಾರಗಳನ್ನ ಮೀರಿ, ಪ್ರಕೃತಿಗೆ ಪೂರಕವಾಗಿ ಪ್ರತಿಯೊಂದು ಜೀವಿ, ಬರೀ ಮನುಷ್ಯರಿಗಲ್ಲ ಈ ರಾಜಕಾರಣಿಗಳು ಇವರು. ರಾಜಧರ್ಮ ಅಂದರೆ ಬರೀ ಮನುಷ್ಯರನ್ನ ನೋಡೋದಲ್ಲ ಇದು. ರಾಜಧರ್ಮ ಅಂದರೆ, ರಾಜ ಅಂದರೆ ಪ್ರಕೃತಿಯಲ್ಲಿರೋ ಪ್ರತಿಯೊಂದು ಜೀವಿಗಳನ್ನು ಕಾಪಾಡೋ ಒಂದು ಜವಾಬ್ದಾರಿ ಹೊತ್ತಿರ್ತಾನೆ ಅವನು. ಆ ಕೆಲಸದಲ್ಲಿರೋ ಈ ಬೇವರ್ಸಿ ರಾಜಕಾರಣಿಗಳು ಇವತ್ತು ಮಾಡ್ತಿರೋದು ಏನು? ಹೇಲ್ ತಿನ್ನೋ ಕೆಲಸ. ದುಡ್ಡಿಗೋಸ್ಕರ ಹೇಲ್ನು ತಿಂದ್ಬಿಟ್ಟವ್ರು ಎಷ್ಟೋ ಜನ ಇವರು ಆಲ್ರೆಡಿ. ಗೊತ್ತಲ್ಲ, ಈ ಪ್ರಜ್ವಲ್ ರೇವಣ್ಣ, ಈ ರಮೇಶ್ ಜಾರಕಿಹೊಳಿ ಅಂತವ್ರು ತಿಂದ್ಬಿಟ್ಟವ್ರಲ್ಲ ಹೇಲ್ ಆಲ್ರೆಡಿ. ಏನು ವ್ಯವಸ್ಥೆ ಇದು? ಇವತ್ತಿಗೂ ಈ ಒಂದು ಯುಗದಲ್ಲೂ ಕೂಡ ಇವರು ಈ ರೀತಿಯಾದಂಥ ರಾಜಕೀಯ ಮಾಡಬೇಕು ಮನಸ್ಥಿತಿನಲ್ಲಿ ಇನ್ನೂ ಸಾಯ್ತಾ ಇದ್ದಾರಲ್ಲ ಇವರು. ಇವರೇನು ಹೊಟ್ಟೆಗೆ ಅನ್ನ ತಿಂತಾರೋ ಇನ್ನೇನಾರ ತಿಂತಾರೋ ಅನ್ನೋದೇ ನನಗೆ ಒಂದು ಸಂಶಯ ಇತ್ತೀಚೆಗೆ ನನಗೆ ಸ್ಟಾರ್ಟ್ ಆಗಿರೋಂಥದ್ದು. ಅಂಬೇಡ್ಕರ್ ಏನಾದ್ರು ಬದುಕಿದ್ದಿದ್ರೆ ಇವತ್ತು ಅವರೇ ಇವತ್ತು ಈ ಸಂವಿಧಾನನ ಕಿತ್ತು ಬಿಸಾಕ್ಬಿಟ್ಟು ನಮ್ಮ ಮೈಸೂರು ಮಹಾರಾಜರುಗಳ ಕಾಲದಲ್ಲಿ ಇತ್ತಲ್ಲ ರಾಜ ಧರ್ಮ ವ್ಯವಸ್ಥೆ, ರಾಜರ ಆಳ್ವಿಕೆ ತಂದ್ಬಿಟ್ಬಿಟ್ಟಿರೋ ನಾನು ಇವತ್ತಿಗೆ. ಮೈಸೂರು ಮಹಾರಾಜರಂಥ ಧರ್ಮಾತ್ಮ ಬೇಕೇನ್ರಿ ನಮಗೆ ಕರ್ನಾಟಕದವ್ರಿಗೆ? ಈ ಷೋಡಶ ಮನಸ್ಥಿಯ ಸಿದ್ದರಾಮಯ್ಯ ಪಾಪ ಆ ರಾಜಮಾತೆಗೆ, ಆ ರಾಜ ಮೈಸೂರು ರಾಜಮನೆತನದವನಿಗೆ ಹಿಂಸೆ ಕೊಡ್ತಾನೆ ಇವಯ್ಯ. ಇವನು ಎಂಥ ಕೀಳು ಮನಸ್ಥಿತಿಯ ಮನುಷ್ಯ ಇರ್ಬೋದು ಲೆಕ್ಕ ಹಾಕೊಳ್ಳಿ ಇವನು. ಇವನ ಮನಸ್ಸೊಳಗಡೆ ಎಷ್ಟು ಕೊಳತು ನಾರ್ತೈತೆ ಅಂತ ಒಂದು ಸಿದ್ದರಾಮಯ್ಯಂದು. ಏನು ಮಾಡ್ತಾ ಇದ್ದಾರೆ ಇವರೆಲ್ಲ? ಏನು ಎಲ್ಲಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಇವರು? ಹಾಂ, ಇಷ್ಟು ದಿನ ತಿಂದಿದ್ದು ಹೇತಿದ್ದು ಸಾಕಾಗಿಲ್ವ ಈ ದರಿದ್ರ ಬೇವರ್ಸಿಗಳಿಗೆ ಇವ್ರಿಗೆ? ಇನ್ನೂ ಎಷ್ಟು ತಿನ್ಬೇಕು ಇವರು? ಇವ್ರಿಗೆಲ್ಲ ತಕ್ಕ ಪಾಠವನ್ನು ಪ್ರಕೃತಿನೇ ಕಲಿಸ್ತದೆ. ಪ್ರಕೃತಿ ಮಾತೆ ಅವಳಿಗೆಲ್ಲ ಗೊತ್ತು. ಅವಳೇ ಒಂದಿನ ಇವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ. ಅಲ್ಲಿವರೆಗೂ ಎಷ್ಟು ಆಟ ಆಡ್ತಾರೋ ಆಟ ಆಡ್ಕೊಳ್ಳಿ ಬಿಡಿ, ಏನು ಮಾಡೋಕ್ಕಲ್ಲ. ಈ ದೇಶನ ಬದಲಾಯಿಸೋಕ್ಕಾಯ್ತದ ನಾನು ನೀನು ಆಗೋದಿಲ್ಲ. ಏನೋ ಹಿಂಗೆ ಮಾತಾಡಿಕೊಂಡು ನಮ್ಮ ಮನಸ್ಸಿನ ನೋವುಗಳನ್ನ ಹೊರ ಹಾಕಬೋದು ಅಷ್ಟೇ. ಧನ್ಯವಾದಗಳು.